ಸಚಿವಾಲಯದ ಅಧಿಕಾರಿ ಮತ್ತು ಸಿಬ್ಬಂದಿಗೆ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣಾ ಮತ್ತು ಚಿಕಿತ್ಸಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಜೀವನ ಶೈಲಿ ಮತ್ತು ಆಹಾರ ಪದ್ಧತಿ ಮನುಷ್ಯನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ರಾಜ್ಯ ಸರ್ಕಾರ ಎಲ್ಲ ಜನವರ್ಗಕ್ಕೆ ಆರೋಗ್ಯ ಮತ್ತು ಅಗತ್ಯ ಚಿಕಿತ್ಸೆಗೆ ಒದಗಿಸಲು ಕಾರ್ಯಕ್ರಮಗಳನ್ನು ನಿರಂತರವಾಗಿ ರೂಪಿಸಿ ಜಾರಿ ಮಾಡುತ್ತಿದ್ದೇವೆ ಎಂದರು.
ಎಷ್ಟು ವರ್ಷ ನಾನು ನೂರು ವರ್ಷ ಇದ್ದೆ, ನೂರತ್ತು ವರ್ಷ ಇದ್ದೆ, ನೂರ ಇಪ್ಪತ್ತು ವರ್ಷ ಇದ್ದೆ, ನರಳ್ಕೊಂಡಿದ್ರ ಪ್ರಯೋಜನ ಏನು? ಕ್ವಾಲಿಟಿ ಲೈಫ್, ಆ ಕ್ವಾಲಿಟಿ ಲೈಫ್ ಎಷ್ಟು ಮಟ್ಟಿಗಿದೆ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ನಾವು ಯಾವಾಗಲೂ ಕೂಡ ಎಷ್ಟು ವರ್ಷ ಬದುಕಿರ್ತೀವಿ ಅಷ್ಟು ಅಲ್ಲಿವರೆಗೆ ಆರೋಗ್ಯವಾಗಿ ಬದುಕತಕ್ಕಂಥ ಪ್ರಯತ್ನ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ತಪ್ಪದೇನೆ ಎಕ್ಸಸೈಸ್ ಮಾಡ್ ಮಾಡ್ತಕ್ಕಂಥದನ್ನ ಅದು ಜೀವನದ ಒಂದು ಭಾಗ. ಯಾಕಂದ್ರೆ ಚಟುವಟಿಕೆ ಇದ್ದೇ ಹೋದ್ರೆ ಬರೀ ಕೂತ್ಗಂಟೆ ಇರೋರ್ಗಿದ್ದಲ್ಲ, ಅವ್ರಿಗೆಲ್ಲ ಕಾಯಿಲೆಗಳು ಜಾಸ್ತಿ. ದೈಹಿಕವಾಗಿ ಚಟುವಟಿಕೆಗಳಿದ್ರೆ, ಮಾನಸಿಕವಾಗಿ ಚಟುವಟಿಕೆಗಳಿದ್ರೆ, ನಾವು ಯಾವಾಗ ಚಟುವಟಿಕೆ ಇದೆ ಇರ್ತೀವಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಎಷ್ಟೇ ಕಷ್ಟ ಆದ್ರೂ ಕೂಡ, ಈಗ ನಾನು ಅಶೋಕನಿಗೆ ಕೇಳ್ತಾ ಇದ್ದೆ, ನಾ ಎಷ್ಟೇ ಕಷ್ಟ ಆದ್ರೂ ಕೂಡ ಸೈಕಲ್ ಹೊಡೆದೇ ಹೊಡಿತೀನಿ, ನಾನು ಇಲ್ಲಿ ಬಂದು ವಾಕ್ ಮಾಡೇ ಮಾಡ್ತೀನಿ ಅಂತ. ಆದ್ರೂ ಶುಗರ್ ಬಂದ್ಬಿಟ್ಟದೆ ಅವನಿಗೆ. ಆಮೇಲೆ ಉಪ್ಪಿನಕಾಯಿ ಬಂದಿದ್ದಾರೆ, ನೀವು ಬಂದಿದ್ದೀರಮ್ಮ. ಹಾ, ಸೊ ಇದು ಬಹಳ ಮುಖ್ಯ. ನಾನು ಎಲೆಕ್ಷನ್ ಇರುವಾಗ ನಿಲ್ಸ್ಬಿಡ್ತೀನಿ, ಎಲೆಕ್ಷನ್ ಇಲ್ಲದಾಗ ಟ್ರೆಡ್ಮಿಲ್ ಮಾಡ್ತೀನಿ, ಮತ್ತೆ ವಾಕ್ ಮಾಡ್ತಿದ್ದೆ, ಪ್ರಾಣಾಯಾಮ ಮಾಡ್ತಿದ್ದೆ. ಆದ್ರೆ ಎಲೆಕ್ಷನ್ ಬಂದಾಗ ನಿಲ್ಸ್ಬಿಡ್ತೀನಿ ಪೂರ, ಎರಡು ತಿಂಗಳು ಮಾಡೋದೇ ಇಲ್ಲ. ಆಮೇಲೆ ಮತ್ತೆ ಪ್ರಾರಂಭ ಆಗ್ಬೇಕಾದ್ರೆ ಒಂದು ಹದಿನೈದು ದಿನ ಆಗುತ್ತೆ. ಆದ್ರೂ ಕೊರೋನಾ ಬಂದ್ಬಿಡ್ತು ನನಗೆ, ಎರಡು ಸಾರಿ ಬಂದ್ಬಿಡ್ತು. ಅದಾದ್ಮೇಲೆ ನಾನು ಶುಗರ್ಗೆ ಟ್ಯಾಬ್ಲೆಟ್ ತಗೋತಾ ಇದ್ದೆ. ಆ ಈ ಕೊರೋನಾ ಮೇಲೆ ಇನ್ಸುಲಿನ್ ಕೊಟ್ಟೋಗ್ಬಿಟ್ಟೆ. ಅವಳು ಇನ್ಸುಲಿನ್ ಬಂದ್ಮೇಲೆ ಸ್ವಲ್ಪ ಹೊಟ್ಟೆ ಎಲ್ಲ ಬರಕ್ ಶುರು ಆಗೋದು. ಅಲ್ಲಿವರೆಗೆ ಅಷ್ಟೊಂದು ಹೊಟ್ಟೆ ಬರ್ತಿರ್ಲಿಲ್ಲ. ಈಗ ಹೊಟ್ಟೆ ಎಲ್ಲ ಬರಕ್ ಶುರು ಆಗ್ಬಿಟ್ಟದೆ. ಮತ್ತೆ ಹೆಂಗೋ ಮೇಂಟೈನ್ ಮಾಡ್ತಾ ಇದೀವಿ, ಮ್ಯಾನೇಜ್ ಮಾಡ್ತಾ ಇದೀವಿ. ಆರೋಗ್ಯ ಮ್ಯಾನೇಜ್ ಮಾಡೋದು ಬಹಳ ಕಷ್ಟದ ಕೆಲಸ. ಅದಕ್ಕೆ ಪ್ರತಿ ವರ್ಷ ನಾವು ತಪಾಸಣೆಯನ್ನ ಮಾಡಿಸ್ಕೊಳ್ಳೇಬೇಕು. ತಪಾಸಣೆ ಮಾಡಿಸ್ಕೊಳ್ಳೇಬೇಕು ಪ್ರತಿ ವರ್ಷ. ಒಂದು ವರ್ಷಕ್ಕೊಮ್ಮೆ ಆದ್ರೂ ಕೂಡ ತಪಾಸಣೆ ಮಾಡಿಸ್ಕೋಬೇಕು. ನಿಮ್ಗೆ ತಪಾಸಣೆ ಮಾಡಿಸ್ಕೊಂಡ್ರೆ ಏನು ತೊಂದರೆಗಳಿದಾವೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಒಂದು ವಿಷಯ, ಕ್ಯಾನ್ಸರ್ ಕ್ಯಾನ್ಸರ್ ಕಾಯಿಲೆ, ಕ್ಯಾನ್ಸರ್ ಗುಣಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಕ್ಕಾಗಲ್ಲ.
ಕ್ಯಾನ್ಸರ್ನಂತಹ ಮಾರಕ ರೋಗವನ್ನು ಗುಣಪಡಿಸುವುದು ಸಾಧ್ಯವಿದೆ. ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳುತ್ತಿದ್ದರೆ ದೀರ್ಘಕಾಲ ಆರೋಗ್ಯ ಕಾಪಾಡಿಕೊಳ್ಳುವುದು ಸಾಧ್ಯವಿದೆ ಅಂತ ಸಿದ್ದರಾಮಯ್ಯ ಅವರು ಹೇಳಿದರು.